Pakistan 1971ರಲ್ಲಿ ಪಾರ್ಟಿಷನ್ ಆಗಿ ಬಾಂಗ್ಲಾದೇಶ ಹುಟ್ಟಿದಂತೆ ಈಗ ಮತ್ತೆ ಎರಡು ಭಾಗ ಆಗುತ್ತೆ. ಆ ಸಮಯ ಈಗ ಬಂದಿದೆ. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಈ ಮೇಲಿನ ಹೇಳಿಕೆ ಕೇಳಿದಾಗ ನಿಮಗೆ ಏನು ಅನಿಸ್ಬೋದು? ಯಾರೋ ಭಾರತದ ರಾಜಕಾರಣಿ ಈ ರೀತಿ ಭಾಷಣ ಮಾಡಿರ್ಬೋದು ಅಂತ ಅನಿಸ್ಬೋದು. ಆದರೆ ಈ ರೀತಿ ಹೇಳಿರೋದು Afghanistan ದ ತಾಲಿಬಾನ್ ವಿದೇಶಾಂಗ ಸಚಿವ ಶೇರ್ ಮೊಹಮ್ಮದ್ ಅಬ್ಬಾಸ್ ಸ್ಟಾನಿಕ್ಸಾಯ್. ಓ ಬಿಡ್ರಿ, ಈ ತಾಲಿಬಾನಿಗಳು ಏನು ಕಿಸಿಯಕ್ಕಾಗತ್ತೆ, ಸುಮ್ಮನೆ ಏನೋ ಪ್ರಚೋದನಕಾರಿ ಭಾಷಣ ಮಾಡ್ತಿದ್ದಾರೆ ಅಂತ ಇನ್ನೂ ಕೆಲವರು ಇದನ್ನು ಬದಿಗೆ ಸರಿಸ್ಬೋದು. ಆದರೆ ಸ್ನೇಹಿತರೆ, ವರದಿ ಪೂರ್ತಿ ನೋಡಿದಾಗ ಅಸಲಿ ಮ್ಯಾಟರ್ ಅರ್ಥ ಆಗುತ್ತೆ, ಸೀರಿಯಸ್ನೆಸ್ ಗೊತ್ತಾಗುತ್ತೆ. 1971ಕ್ಕೂ ಇವತ್ತಿನ ಸಿಚುವೇಶನ್ಗೂ ಏನು ಹೋಲಿಕೆ ಇದೆ? Pakistan ಮತ್ತೊಮ್ಮೆ ಪಾರ್ಟಿಷನ್ ಆಗೋಕೆ, ಡಿವೈಡ್ ಆಗೋಕೆ ಟೈಮ್ ಹತ್ತಿರ ಬಂದಿದೆ ಅಂತ Afghanistan ದ ತಾಲಿಬಾನ್ ವಿದೇಶಾಂಗ ಸಚಿವ ಹೇಳಿಕೆ ಕೊಡೋಕೆ ಏನು ಕಾರಣ, ಏನು ಮಾಡ್ತಿದ್ದಾರೆ Afghanistan ದವರು, ಇದೆಲ್ಲವನ್ನ ಈಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಎಷ್ಟು ಜಾಗ Pakistan ಕಳ್ಕೋಬೋದು, Afghanistan ಎಷ್ಟು ದೊಡ್ಡ ದೇಶ ಆಗಬಹುದು, Afghanistan ಕ್ಕಾಗೋ ಲಾಭ ಏನು ಒಂದು ವೇಳೆ ಇವ್ರು ಹೇಳ್ದಂಗೆ ಏನಾದರೂ ಆದರೆ, ಅದೆಲ್ಲವನ್ನ ನೋಡ್ತಾ ಹೋಗೋಣ. ಅವಾಗ ಗೊತ್ತಾಗುತ್ತೆ ಈ ವಿಚಾರ ಎಷ್ಟು ಸೀರಿಯಸ್ ಆಗಿದೆ, Pakistan ಇಂಥ ದೊಡ್ಡ ಪ್ರಾಬ್ಲಮ್ನಲ್ಲಿ ಸಿಕ್ಕಾಕೊಂಡಿದೆ ಅನ್ನೋದು ಅರ್ಥ ಆಗುತ್ತೆ. ಗಡಿ ಗಲಾಟೆಯ ಕಿರು ಇತಿಹಾಸ. Afghanistan ಹಾಗೂ Pakistan ನಡುವೆ ಇರೋ ಗಡಿಗೆ ಡ್ಯೂರಂಡ್ ಲೈನ್ ಅಂತ ಕರೀತಾರೆ. ಇದು 1893ರಲ್ಲಿ ಅಂದಿನ ಬ್ರಿಟಿಷ್ India ಮತ್ತು ಅಂದಿನ Afghanistan ದ ಅಮೀರ್ ಆಗಿದ್ದ ಅಮೀರ್ ಅಬ್ದುರ್ ರೆಹಮಾನ್ ನಡುವೆ ಸಿಂಗಲ್ ಪೇಜ್ ಅಗ್ರಿಮೆಂಟ್ ಮೂಲಕ ಜಾರಿಗೆ ಬಂತು. ನಂತರ 1919ರಲ್ಲಿ ಬ್ರಿಟಿಷ್ ಅಫ್ಘಾನ್ ಯುದ್ಧ ಆಯಿತು. ಆಗ ಮತ್ತೆ ಡ್ಯೂರಂಡ್ ಲೈನನ್ನೇ ಗಡಿ ಅಂತ ಎರಡು ಸೈಡ್ನವರು ರಾವಲ್ಪಿಂಡಿಯಲ್ಲಿ ಕೂತ್ಕೊಂಡು ಒಪ್ಪಂದ ಮಾಡಿಕೊಂಡ್ರು. ಮುಂದೆ Pakistan ಸ್ವಾತಂತ್ರ್ಯ ಪಡೆದಾಗ ಈ ಗಡಿಯನ್ನೇ ಬ್ರಿಟಿಷರಿಂದ ಬಳುವಳಿಯಾಗಿ ಪಡೀತು. ಇದೇ ಇಂಟರ್ನ್ಯಾಷನಲ್ ಬಾರ್ಡರ್ ಆಯಿತು. ಆದರೆ Afghanistan ದ ರೂಲರ್ಗಳು, ಸರ್ಕಾರಗಳು Pakistan ಹುಟ್ಟಿದ ದಿನದಿಂದಲೇ ಇದನ್ನು ವಿರೋಧಿಸ್ಕೊಂಡ್ಬಂದಿದ್ದಾರೆ. ಹಲವು ಸಲ Pakistan ದ ಮೇಲೆ ದಾಳಿ ಮಾಡಿ ಬಲೂಚಿಸ್ತಾನ್ ಹಾಗೂ ಖೈಬರ್ ಪಾಖ್ತುಂಖುವಾ ಪ್ರಾಂತ್ಯಗಳನ್ನು ವಶಪಡಿಸ್ಕೊಳ್ಳೋಕೆ Afghanistan ಟ್ರೈ ಮಾಡಿದೆ. ಎಷ್ಟು ಜಾಗ ಕೇಳ್ತಿದ್ದಾರೆ Afghanistan ದವರು ಸ್ನೇಹಿತರೆ? ಅರ್ಧಕ್ಕರ್ಧ Pakistan ವನ್ನೇ ಕೇಳ್ತಾ ಇದ್ದಾರೆ. ಈಗ ಕ್ವಿಕ್ ಆಗಿ ಒಂದಷ್ಟು ವೆರಿ ಇಂಟ್ರೆಸ್ಟಿಂಗ್ ಅಂಕಿಅಂಶಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀವಿ, ಇದು ನಿಮ್ಮನ್ನ ಚಕಿತಗೊಳಿಸುತ್ತೆ. Pakistan ಹುಟ್ಟಿದಾಗ 10,30,373 ಚದರ ಕಿಲೋಮೀಟರ್ ವಿಸ್ತೀರ್ಣ ಇತ್ತು. ಈಸ್ಟ್ Pakistan ಕೂಡ ಸೇರಿ ವಿಶ್ವದ 29ನೇ ದೊಡ್ಡ ರಾಷ್ಟ್ರ ಆಗಿತ್ತು. ಈಜಿಪ್ಟ್ಗಿಂತಲೂ ದೊಡ್ಡ ಮುಸ್ಲಿಂ ರಾಷ್ಟ್ರ ಆಗಿತ್ತು Pakistan. 1971ರಲ್ಲಿ Pakistan ಮತ್ತೊಮ್ಮೆ ಪಾರ್ಟಿಷನ್ ಆಯಿತು, ಡಿವೈಡ್ ಆಯಿತು.
ಭಾರತದ ನೆರವಿನಿಂದ ಈಸ್ಟ್ Pakistan ಸ್ವತಂತ್ರ ಬಾಂಗ್ಲಾದೇಶ ಆಯಿತು. Pakistan 10,30,373 ಚದರ ಕಿಲೋಮೀಟರ್ ಇತ್ತಲ್ಲ, ಅದರಲ್ಲಿ ಈಗ ಮೈನಸ್ ಮಾಡಿ ಬಾಂಗ್ಲಾದೇಶದ 1,48,460 ಚದರ ಕಿಲೋಮೀಟರ್. ಆವಾಗ Pakistan ದ ಬಳಿ ಉಳಿದಿದ್ದೆಷ್ಟು? 8,81,913 ಚದರ ಕಿಲೋಮೀಟರ್. ಇವಾಗಿರೋದಿಷ್ಟು. ಈಗ Pakistan ಜಗತ್ತಲ್ಲಿ 33ನೇ ಅತಿ ದೊಡ್ಡ ದೇಶ ಆಗಿದೆ. Afghanistan ದ ಹತ್ರ ಎಷ್ಟು ಜಾಗ ಇದೆ? 6,52,864 ಚದರ ಕಿಲೋಮೀಟರ್. ಈಗ Afghanistan ವಿಶ್ವದ 41ನೇ ದೊಡ್ಡ ದೇಶ ಆಗಿದೆ, ಲ್ಯಾಂಡ್ ಲಾಕ್ಡ್ ನೇಷನ್ ಆಗಿದೆ. ಓಕೆ, ಈಗ ಒಂದು ಸ್ಟೇಟ್ಮೆಂಟ್ ನೋಡ್ಬಿಡಿ ಸ್ನೇಹಿತರೆ. ಪ್ರತ್ಯೇಕ Pashtunistan ಸ್ಥಾಪನೆ ಆಗಬೇಕು, ಇಲ್ಲ ಅಂದ್ರೆ ಫ್ರಂಟಿಯರ್ ಪ್ರಾಂತ್ಯ ಅಂದ್ರೆ ಇಂದಿನ Pakistan ದ ಬಲೂಚಿಸ್ತಾನ್ ಮತ್ತು ಖೈಬರ್ ಪಖ್ತೂನ್ಖ್ವಾ ರಾಜ್ಯಗಳು, ಇದು Afghanistan ಕ್ಕೆ ಸೇರಬೇಕು. ನಮ್ಮ ನೆರೆಯ Pakistan ಅರ್ಥ ಮಾಡ್ಕೊಳ್ಳುತ್ತೆ. Afghanistan ದ ಜನಸಂಖ್ಯೆ ಮತ್ತು ವ್ಯಾಪಾರ ನೋಡಿದಾಗ Afghanistan ಕ್ಕೆ ಒಂದು ಸಮುದ್ರದ ಕನೆಕ್ಷನ್ ಬೇಕೇ ಬೇಕಾಗತ್ತೆ. ಇದು ಅತ್ಯಂತ ಮುಖ್ಯ. ಮೊಹಮ್ಮದ್ ಹಾಶಿಮ್ Afghanistan ದ ಪ್ರಧಾನಮಂತ್ರಿ. ಇದು ಯಾವಾಗ ಕೊಟ್ಟಿರೋ ಹೇಳಿಕೆ ಗೊತ್ತಾ? ಭಾರತದಲ್ಲಿ ಸ್ವಾತಂತ್ರ್ಯ ಇನ್ನೂ ಬಂದಿರಲಿಲ್ಲ. ಅದು 1946-47ರ ಟೈಮ್. ದೇಶ ವಿಭಜನೆಯ ಕೆಲಸ ಆಗ್ತಾ ಇತ್ತು. ಆಗ ಯಾವ ಜಾಗ ಎಲ್ಲಿಗೆ ಸೇರಬೇಕು ಅಂತ ಚರ್ಚೆ, ಅಗ್ರಿಮೆಂಟ್ಗಳು ಸೈನ್ ಮಾಡೋದೆಲ್ಲ ಆಗ್ತಾ ಇತ್ತು. ಆಗ Afghanistan ದ PM ಆಗಿದ್ದ ಮೊಹಮ್ಮದ್ ಹಾಶಿಮ್ ಕೊಟ್ಟ ಹೇಳಿಕೆ ಇದು. ಮುಂದೆ 1947ರ ಜೂನ್ನಲ್ಲಿ ಭಾರತದ ಬಾಂಬೆನಲ್ಲಿ ಜಸ್ಟ್ ಸ್ವಾತಂತ್ರ್ಯಕ್ಕೂ 2 ತಿಂಗಳು ಮೊದಲು ಸ್ಟೇಟ್ಸ್ಮನ್ ಪತ್ರಿಕೆಗೆ ನೀಡಿದ್ದ ಇಂಟರ್ವ್ಯೂನಲ್ಲೂ ಇದೇ ಹೇಳಿಕೆಯನ್ನು ರಿಪೀಟ್ ಮಾಡಿದ್ರು ಮುಹಮ್ಮದ್ ಹಾಶಿಮ್. ಆದರೆ ಆಗಿನ ಬ್ರಿಟಿಷ್ ಸರ್ಕಾರ ಈ ವಿಚಾರದಲ್ಲಿ Pakistan ಕ್ಕೆ ಸಪೋರ್ಟ್ ಮಾಡಿದ್ರು. ಡ್ಯೂರಂಡ್ ಲೈನೇ ಇಂಟರ್ನ್ಯಾಷನಲ್ ಬಾರ್ಡರ್ ಅಂತ ಹೇಳಿದ್ರು. ಹಾಗಾಗಿ ಆ ಕ್ಷಣಕ್ಕೆ ಪಾಕ್ ಕೈ ಮೇಲಾಯಿತು. ಆದರೆ Afghanistan ಯಾವತ್ತೂ ಅರ್ಧ Pakistan ದ ಮೇಲಿನ ತನ್ನ ಹಕ್ಕುತ್ತಾಯವನ್ನ ನಿಲ್ಲಿಸ್ತೇ ಇಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು ಈ ವಿಚಾರವಾಗಿ. 2020ರ ಸೆಪ್ಟೆಂಬರ್ 21ಕ್ಕೂ ಮೊದಲು, ಅಂದರೆ ತಾಲಿಬಾನ್ ಎರಡನೇ ಬಾರಿ ಟೇಕ್ ಓವರ್ಗೂ ಮೊದಲು ಒಟ್ಟು 27ಕ್ಕೂ ಅಧಿಕ ಬಾರಿ ಪಾಕಿಸ್ತಾನಿಗಳು ಹಾಗೂ Afghanistan ದವರು ಹೊಡೆದಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ತಾಲಿಬಾನಿಗಳು ಕಂಟ್ರೋಲ್ ತಗೊಂಡು ಇಸ್ಲಾಮಿಕ್ ಎಮಿರೇಟ್ ಅಂತ ಡಿಕ್ಲೇರ್ ಮಾಡಿಕೊಂಡ್ರು. ಅಲ್ಲಿಂದ ಇಲ್ಲಿ ತನಕ ಬರೀ 3 ವರ್ಷಗಳಲ್ಲಿ 11 ಸಲ Pakistan ಹಾಗೂ Afghanistan ನಡುವೆ ಬಾರ್ಡರ್ ಕ್ಲಾಶಸ್ ಆಗಿವೆ. ಯಾಕೆ Afghanistan ಕ್ಕೆ Pakistan ದ ಅರ್ಧ ಜಾಗ ಬೇಕು? ಸ್ನೇಹಿತರೆ, ಆಗ್ಲೇ ಹೇಳಿದ ಹಾಗೆ ಮುಖ್ಯವಾಗಿ Pakistan ದ ಬಲೂಚಿಸ್ತಾನ್ ರಾಜ್ಯ ಅಂದ್ರೆ ಎಷ್ಟು ಜಾಗ ಅದು? 3,47,190 ಚದರ ಕಿಲೋಮೀಟರ್ ವಿಸ್ತೀರ್ಣ. ಹಾಗೂ ಖೈಬರ್ ಪಖ್ತೂನ್ಖ್ವಾ ಇದು ಈ ರಾಜ್ಯದೆಷ್ಟು? 1,01,741 ಚದರ ಕಿಲೋಮೀಟರ್ ವಿಸ್ತೀರ್ಣ. ಇಷ್ಟನ್ನು ನಮಗ್ ಸೇರಿದ್ದು ಅಂತ Afghanistan ಕೇಳ್ತಾ ಇದೆ. ಎರಡು ಸೇರಿದ್ರೆ ಒಟ್ಟು 4,48,931 ಚದರ ಕಿಲೋಮೀಟರ್ ವಿಸ್ತೀರ್ಣದ ಜಾಗ ಆಗುತ್ತೆ. ಅಂದ್ರೆ ಸರಿಯಾಗಿ ಇವಾಗಿರೋ Pakistan ದ ಅರ್ಧ ಜಾಗ ನಮ್ದು ಅಂತ ಕೇಳ್ತಿದ್ದಾರೆ. ಇದಿಷ್ಟು ಹೋದ್ರೆ Afghanistan ವಿಶ್ವದ 41ನೇ ದೊಡ್ಡ ದೇಶದಿಂದ ಸೀದಾ 27ನೇ ದೊಡ್ಡ ದೇಶ ಆಗುತ್ತೆ ವಿಶ್ವದಲ್ಲಿ. Pakistan 33ನೇ ಸ್ಥಾನದಿಂದ ಸೀದಾ 58ನೇ ಸ್ಥಾನಕ್ಕೆ ಓಡ್ ಹೋಗ್ಬಿಡತ್ತೆ. Afghanistan ದ ಗಡಿ ಸೀದಾ ಕರಾಚಿಯ ಪಕ್ಕದವರೆಗೂ ಬಂದ್ಬಿಡುತ್ತೆ. ಲ್ಯಾಂಡ್ ಲಾಕ್ ಕಂಟ್ರಿಯಾಗಿದ್ದ Afghanistan ಕ್ಕೆ ಸುಮಾರು 600 ಕಿಲೋಮೀಟರ್ ಉದ್ದದ ಕರಾವಳಿ ಬಂದ್ಬಿಡುತ್ತೆ.
ಇದೇ ಕರಾವಳಿ ಸ್ಟ್ರೆಚ್ನಲ್ಲಿ Pakistan ಚೀನಾ ದುಡ್ಡಲ್ಲಿ ನಿರ್ಮಾಣ ಮಾಡ್ತಿರೋ ಗ್ವಾದರ್ ಪೋರ್ಟ್ ಹಾಗೂ ಇನ್ನೊಂದು ಪ್ರಮುಖ ಬಂದರಾದ ಒರ್ಮಾರಾ ಪೋರ್ಟ್ ಕೂಡ ಬರುತ್ತೆ. ಇದರಿಂದ ಬರೀ ಕರಾವಳಿ ಸಿಗೋದಲ್ಲ, Afghanistan ಕ್ಕೆ ಸೀದಾ ಗಲ್ಫ್ ರಾಷ್ಟ್ರಗಳೊಂದಿಗೆ ಕನೆಕ್ಷನ್ ಓಪನ್ ಆಗುತ್ತೆ. ಈ ಮೊದಲು ಒಂದು ಇರಾನ್ ಅಥವಾ Pakistan ಮೇಲೆ ಹಾರ್ಕೊಂಡು ಹೋಗಬೇಕಾಗಿತ್ತು. ಆದರೆ ಈಗ ಗ್ವಾದರ್ ಪೋರ್ಟ್ನಿಂದ ಸಮೀಪದ ಗಲ್ಫ್ ಬಂದರು ನಗರಿ ಮಸ್ಕಟ್ ಜಸ್ಟ್ 413 ಕಿಲೋಮೀಟರ್ ಆಗುತ್ತೆ ಸಮುದ್ರದಲ್ಲಿ. ಇಡೀ ಅರಬ್ಬಿ ಸಮುದ್ರಕ್ಕೆ Afghanistan ಓಪನ್ ಅಪ್ ಆಗುತ್ತೆ. ಭಾರತದೊಂದಿಗೂ ವ್ಯಾಪಾರಕ್ಕೆ ಹೆಬ್ಬಾಗಿಲು ಓಪನ್ ಆಗುತ್ತೆ. ಗುಜರಾತ್ನ ಬಂದರುಗಳು ಹತ್ತಿರದಲ್ಲೇ ಸಿಗ್ತವೆ. ಓವರ್ ಆಲ್ ಜಿಯೋ ಸ್ಟ್ರಾಟಜಿಕ್ ಲೊಕೇಶನ್ಸ್ ಅಂತ ಬಂದಾಗ Afghanistan ದ ಮಹತ್ವ ಹಿಂದೆಂದಿಗಿಂತಲೂ ಜಾಸ್ತಿ ಆಗುತ್ತೆ. ಅಮೆರಿಕಾಗೆ, ಅರಬ್ಬರಿಗೆ, ಭಾರತಕ್ಕೆ, ಚೀನಾಗೆ, ರಷ್ಯಾಗೆ ಎಲ್ರಿಗೂ Afghanistan ಇಂಪಾರ್ಟೆಂಟ್ ರಾಷ್ಟ್ರ ಆಗ್ಬಿಡುತ್ತೆ. ಅದೇ ಕಾರಣಕ್ಕೆ ನಾವು ಸತ್ರುನು ಡ್ಯೂರಂಡ್ ಲೈನ್ ಒಪ್ಪಲ್ಲ, ನಿಮ್ಮ ಅರ್ಧ ದೇಶನೇ ನಮ್ದು ಅಂತ Afghanistan ಹೇಳ್ತಾ ಬಂದಿರೋದು. ಬಟ್ ಈಗ Pakistan Partition ಆಗೋಕೆ ಸರಿಯಾದ ಟೈಮ್ ಬಂದಿದೆ ಅಂತ Afghanistan ವಿದೇಶಾಂಗ ಸಚಿವ ಹೇಳಿರೋದು ಯಾಕೆ? ಅವ್ರಿಗೆ ಯಾಕೆ ಅನಿಸ್ತಾ ಇದೆ ಇದು 1971ರ ಸಿಚುವೇಶನ್ ಅಂತ? ಅದನ್ನ ಕೂಡ ಕ್ವಿಕ್ ಆಗಿ ನೋಡ್ಬಿಡೋಣ ಬನ್ನಿ. ಅದಕ್ಕೂ ಮೊದಲು 1971ರಲ್ಲಿ ಏನಾಗಿತ್ತು ಅಂತ ನೋಡಬೇಕು. ಪಾಕಿಗಳು ಈಸ್ಟ್ Pakistan ವನ್ನ ಕೆಟ್ಟದಾಗಿ ನಡೆಸ್ಕೊಂಡ್ರು, ರಾಜಕೀಯ ಹಕ್ಕುಗಳನ್ನ ಕೊಡ್ಲಿಲ್ಲ, ಪ್ರತಿಭಟಿಸಿದಾಗ ಅಮಾನುಷವಾಗಿ ಸೇನೆ ಮೂಲಕ ಅವ್ರನ್ನ ಹತ್ತಿಕ್ಕಿದ್ರು. ಕೋಟ್ಯಂತರ ಜನ ಭಾರತದ ಕಡೆಗೆ ನುಗ್ಗೋಕೆ ಶುರು ಮಾಡಿದ್ರು. ಆಗ ದೊಡ್ಡ ರೆಫ್ಯೂಜಿ ಕ್ರೈಸಿಸ್, ವಲಸಿಗರ ಸಮಸ್ಯೆ ಶುರುವಾಯಿತು. ಆಗ ಭಾರತ ಮಧ್ಯಪ್ರವೇಶ ಮಾಡ್ತು, ಬೆಂಗಾಲಿ ಮುಸ್ಲಿಮರಿಗೆ ಸಹಾಯ ಮಾಡ್ತು, ಮುಕ್ತಿ ವಾಹಿನಿ ಅಂತ ಮಾಡಿ ಸೇನಾ ತರಬೇತಿಯನ್ನು ಕೊಡ್ತು, ತನ್ನ ಸೇನೆಯನ್ನು ಬಳಸಿ ಭಾರತ ಯುದ್ಧ ಮಾಡ್ತು. Pakistan ಸೋತು ತನ್ನ ಅರ್ಧ ದೇಶ ಕಳ್ಕೊಳ್ತು. ಯುದ್ಧ ಹೇಗೆ ನಡೀತು ಅಂತ ಅರ್ಥ ಮಾಡ್ಕೊಳ್ಳೋಕೆ ನೀವು ಭಾರತ ದರ್ಶನ ಸರಣಿಯಲ್ಲಿ ಆ ಕಾಲಘಟ್ಟವನ್ನು ಚೆಕ್ ಮಾಡಿ. ಇತ್ತೀಚೆಗೆ ಸ್ಯಾಮ್ ಬಹದೂರ್ ಅಂತ ಮೂವಿ ಕೂಡ ಬಂದಿದೆ, ಅದರಲ್ಲೂ ಕೂಡ ಒಂದಷ್ಟು ನಿಮಗೆ ಐಡಿಯಾ ಸಿಗುತ್ತೆ ಯುದ್ಧ ಹೆಂಗೆ ಪ್ರೋಗ್ರೆಸ್ ಆಯಿತು ಅಂತ. ಆ ಯುದ್ಧ ಮುಗಿದಾಗ ವಿಭಿನ್ನ ಭಾಷೆ ಸಂಸ್ಕೃತಿ ಹೊಂದಿದ್ದ ಬೆಂಗಾಲಿ ಸ್ಪೀಕಿಂಗ್ ಮುಸ್ಲಿಮರು ಉರ್ದು ಪಂಜಾಬಿ ಡಾಮಿನೆಂಟ್ ಮುಸ್ಲಿಮರಿಂದ ಬೇರೆಯಾಗಿ ಸಪರೇಟ್ ಕಂಟ್ರಿ ಮಾಡಿಕೊಂಡ್ರು. ಭಾರತದ ಎಡಭಾಗದಲ್ಲಿದ್ದ ಈಸ್ಟ್ Pakistan ಬಾಂಗ್ಲಾದೇಶ ಆಗಿ ಇಂಡಿಪೆಂಡೆಂಟ್ ಕಂಟ್ರಿ ಆಯಿತು. ಭಾರತಕ್ಕೆ ಎರಡೂ ಕಡೆಗಳಿಂದಲೂ Pakistan ಅನ್ನೋ ಕಾಟ ಕಮ್ಮಿ ಆಯಿತು, ತಪ್ಪು ಹೋಯಿತು. ಬಾಂಗ್ಲಾ ಬೈ ಅಂಡ್ ಲಾರ್ಜ್ ಅದಾದಮೇಲೆ ಭಾರತಕ್ಕೊಂದು ಫ್ರೆಂಡ್ಲಿ ಕಂಟ್ರಿಯಾಗಿ ಉಳ್ಕೊಂಡಿದೆ. ಅಲ್ಲಿ ಭಾರತದ ಇನ್ಫ್ಲೂಯೆನ್ಸ್ ಬೆಳೆದಿದೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಆಗ ಪಾಕ್ ಇವಾಗಿನಷ್ಟು ವೀಕ್ ಇರಲಿಲ್ಲ. 1971ನಲ್ಲಿ ಸ್ಟ್ರಾಂಗ್ ಇದ್ರು ನಮಗಿಂತ ಅವರು ಸ್ವಲ್ಪ. 1971ರಲ್ಲಿ Pakistan ದ ಆರ್ಥಿಕತೆ ಭಾರತಕ್ಕಿಂತ ಸ್ಟ್ರಾಂಗ್ ಇತ್ತು. ಅಲ್ಲಿನ ಜನ ಭಾರತೀಯರಿಗಿಂತ ಶ್ರೀಮಂತರಿದ್ರು. ಅಲ್ಲಿನ ತಲಾ ಆದಾಯ $175 ಇತ್ತು, ಭಾರತೀಯರದ್ದು ಬರೀ $118 ಇತ್ತು 1971ರಲ್ಲಿ.
ಅವರ ಹತ್ರ ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರಗಳಿದ್ವು, ಅಮೆರಿಕದ ಫ್ರೆಂಡ್ಸ್ ಆಗಿದ್ರು ಆಗ Pakistan ದವರು. ಆದರೆ ಈಗ Pakistan ಸ್ವಾತಂತ್ರ್ಯ ಬಂದಾಗಿನಿಂದ ತನ್ನ ವೀಕೆಸ್ಟ್ ಪೊಸಿಷನ್ನಲ್ಲಿದೆ. Pakistan ದಲ್ಲಿ ಈಗ ತಲಾ ಆದಾಯ 1471 ಅಮೆರಿಕನ್ ಡಾಲರ್ ಇದ್ರೆ ಭಾರತದಲ್ಲಿ ತಲಾ ಆದಾಯ 2450 ಅಮೆರಿಕನ್ ಡಾಲರ್ಗೆ ರೀಚ್ ಆಗಿದೆ. Pakistan ಕ್ಕೆ ತನ್ನ ಎಕಾನಮಿ ಅಂತ ಏನು ಉಳಿದಿಲ್ಲ. ಈಗ ಅಲ್ಲಿ ಯಾರೂ ಹೂಡಿಕೆ ಮಾಡ್ತಿಲ್ಲ, ಎಲ್ಲ ಆಮದು ಮಾಡ್ಕೋಬೇಕು. ಆಮದು ಮಾಡ್ಕೊಳ್ಳೋಕೆ ವಿದೇಶಿ ವಿನಿಮಯ ಇಲ್ಲ. IMF ಹತ್ರ ದಿನ ಬೆಳಗಾದ್ರೆ ಬೇಡ್ತಾ ಇದ್ದಾರೆ. ಸರ್ಕಾರದಲ್ಲೂ ಸ್ಥಿರತೆ ಇಲ್ಲ, ರಾಜಕಾರಣಿಗಳು ಮೊದಲಿನಂತೆ ಸೇನೆ ಹೇಳ್ದಂಗೆ ಕೇಳ್ತಾ ಇಲ್ಲ. ಇಮ್ರಾನ್ ಪಾರ್ಟಿಯವರಂತೂ ಸೇನೆನ ಉಗ್ರರು ಅಂತ ಕರೀತಾ ಇದ್ದಾರೆ. ಸೇನೆನ ಎಲೆಕ್ಷನ್ನಲ್ಲೂ ಜನ ಸೇನೆಯ ಕುತಂತ್ರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ವೋಟ್ ಹಾಕಿರೋದು ಗೊತ್ತಾಗಿದೆ. ಸೇನೆ ಕೈಲೂ ದುಡ್ಡಿಲ್ಲ, ಆಧುನಿಕ ಶಸ್ತ್ರಾಸ್ತ್ರ ಇಲ್ಲ, ಅಮೆರಿಕ ಡಾಲರ್ಸ್ ಚೆಲ್ತಾ ಇಲ್ಲ, ಅರಬ್ಬರು ಸಾಲ ಕೊಡ್ತಾ ಇಲ್ಲ, ಚೀನಾ ಒಂದೇ ಇರೋದೀಗ. ಇಂಥ ಟೈಮ್ನಲ್ಲಿ ದೇಶದೊಳಗೆ ಉಗ್ರರು ರಾಷ್ಟ್ರೀಯ ಮಟ್ಟದ ಉಗ್ರ ಕ್ರೀಡಾಕೂಟ ನಡೆಸಿದೆಯೇನೋ ಅನ್ನೋ ಮಟ್ಟಿಗೆ ದಾಳಿಗಳನ್ನ ಮಾಡಿಕೊಂಡು ಲಘು ಬಗೆಯಿಂದ ಓಡಾಡ್ತಿದ್ದಾರೆ Pakistan ದಾದ್ಯಂತ. ಎಲ್ಲಕ್ಕಿಂತ ಮುಖ್ಯವಾಗಿ 1971ರ ತರ ಈಗಲೂ ಕೂಡ ದೊಡ್ಡ ರೆಫ್ಯೂಜಿ ಕ್ರೈಸಿಸ್, ವಲಸಿಗರ ಸಮಸ್ಯೆ ಅಲ್ಲಿ ಶುರುವಾಗಿದೆ. Pakistan ದ ಒಳಗೆ 44 ಲಕ್ಷ ಅಫ್ಘನ್ ನಿರಾಶ್ರಿತರು ಬಂದು ವಾಸ ಮಾಡ್ತಿದ್ದಾರೆ. Afghanistan ದಲ್ಲಿ ಯುದ್ಧ ನಡೀತಿದ್ದಾಗ ಇವರೆಲ್ಲ Pakistan ಕ್ಕೆ ಬಂದವರು. ಈಗ ನಮಗೆ ತಿನ್ನ ಗತಿ ಇಲ್ಲ, ಜೊತೆಗೆ ಇಲ್ಲೆಲ್ಲ ಬಂದು ನೀವು ಉಗ್ರರಾಗ್ಬಿಟ್ಟಿದ್ದೀರಾ, ಹೋಗಿ ವಾಪಸ್ ಅಂತ Pakistan ಅಫ್ಘಾನಿ ಮುಸ್ಲಿಮರನ್ನ ವಾಪಸ್ ಓಡಿಸ್ತಾ ಇದೆ. ಮಿಲಿಯನ್ ಮಿಲಿಯನ್ ಜನಕ್ಕೆ Afghanistan ಕ್ಕೆ ವಾಪಸ್ ಹೋಗುವಂತೆ 2024ರ ಫೆಬ್ರವರಿ ಎಂಡ್ನ ಡೆಡ್ ಲೈನ್ ಕೂಡ ಕೊಟ್ಟಿದೆ Pakistan. ಹೀಗಾಗಿ ಇವರೆಲ್ಲ ನಡ್ಕೊಂಡೇ Afghanistan ಕ್ಕೆ ಹೋಗ್ತಾ ಇದ್ದಾರೆ ತುಂಬಾ ಜನ. ಅಫ್ಘಾನ್ ಪಾಕ್ ಗಡಿ ಭಾಗದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಮೊನ್ನೆ ಮೊನ್ನೆ ಕಂಡ್ಬಿಟ್ಟ Afghanistan ದ ತಾಲಿಬಾನ್ ಆಡಳಿತಕ್ಕೆ ಇಷ್ಟೊಂದು ಜನರನ್ನ ಅಟ್ ಎ ಟೈಮ್ ಹ್ಯಾಂಡಲ್ ಮಾಡೋ ಶಕ್ತಿ ಖಂಡಿತವಾಗ್ಲೂ ಇಲ್ಲ. ಹೀಗಾಗಿ ಇವರು Pakistan ವನ್ನೇ ಇನ್ನೊಮ್ಮೆ ಪಾರ್ಟಿಷನ್ ಮಾಡೋ ಬೆದರಿಕೆ ಹಾಕ್ತಾ ಇದ್ದಾರೆ. Afghanistan ದ ಧೈರ್ಯಕ್ಕೆ ಕಾರಣಗಳೇನು ಹಾಗಾದ್ರೆ? ಮುಖ್ಯವಾಗಿ ಪಶ್ತೂನಿ ಪಾಪ್ಯುಲೇಷನ್ ಫ್ಯಾಕ್ಟರ್. ತಾಲಿಬಾನಿಗಳು ಒಂದು ಪಶ್ತೂನಿ ಸಂಘಟನೆ, 42% ಅಫ್ಘನ್ ಪಾಪ್ಯುಲೇಷನ್ ಕೂಡ ಪಶ್ತೂನಿಗಳು. Pakistan ದ ಅಫಿಷಿಯಲ್ ಪಶ್ತೂನಿ ಪಾಪ್ಯುಲೇಷನ್ ಎಷ್ಟು? 18%. ಪಾಕ್ ಪಶ್ತೂನಿಗಳು ಕೂಡ ಇರೋದು ಬಲೂಚಿಸ್ತಾನ ಹಾಗೂ ಖೈಬರ್ ಭಾಗದಲ್ಲೇ, Afghanistan ಕೇಳ್ತಿರೋ ಜಾಗದಲ್ಲೇ. ಇಮ್ರಾನ್ ಖಾನ್ ಕೂಡ ಖೈಬರ್ ಪಶ್ತೂನಿ. ಅದೇ ಕಾರಣಕ್ಕೆ ಇವರು ತಾಲಿಬಾನ್ ಸಿಂಪತೈಸರ್, ತಾಲಿಬಾನ್ ಖಾನ್ ಅಂತ ಇವ್ರನ್ನ ಕರೆಯೋದು. ಈ ಅಫ್ಘನ್ ವಲಸಿಗರಿದಾರಲ್ಲ, ಅವರು ಕೂಡ ಬಹುತೇಕ ಪಶ್ತೂನಿಗಳೇ Pakistan ಕ್ಕೆ ಬಂದಿರೋ ಅಫ್ಘನ್ ವಲಸಿಗ ಮುಸ್ಲಿಮರು. ಇವರೆಲ್ಲ ಒಂದೇ ಎಥ್ನಿಸಿಟಿ ಬರ್ತಾರೆ. ಎಲ್ಲರೂ ಈ ಇಷ್ಟು ಜನ ವಾಸ ಮಾಡ್ತಿರೋದು Afghanistan ಕೇಳ್ತಿರೋ ಜಾಗದಲ್ಲೇ ಬರ್ತಾರೆ. ಇವರೆಲ್ಲ ಸೇರಿ Pakistan ದಲ್ಲೂ ತಾಲಿಬಾನ್ ಆಳ್ವಿಕೆಗೆ ಟ್ರೈ ಮಾಡ್ತಿದ್ದಾರೆ Pakistan ತಾಲಿಬಾನ್ ಘಟಕದ ಮೂಲಕ. Pakistan ದಲ್ಲಿರೋ ತಾಲಿಬಾನ್ ಘಟಕದಲ್ಲೂ ಬಹುತೇಕ ಪಶ್ತೂನಿಗಳೇ ಇರೋದು. Pakistan ಅಫ್ಘಾನ್ ತಾಲಿಬಾನ್ಗೆ ಸಪೋರ್ಟ್ ಕೊಟ್ಟು ಮಜಾ ತಗೊಳ್ತಾ ಇತ್ತು ಮೊದಲು. ಆದ್ರೆ ಈಗ ತನ್ನ ಬುಡಕ್ಕೆ ಬಂದಾಗ ಪಾಕ್ ತಾಲಿಬಾನನ್ನ Pakistan ಸರ್ಕಾರ ಬ್ಯಾನ್ ಮಾಡಿದೆ. ಅಯ್ಯಯ್ಯೋ ಇವರು ಉಗ್ರರು ಅಂತ ಹೇಳಿ. ಈ ಕಡೆ ಬಲೂಚಿಸ್ತಾನ್ ಪ್ರತ್ಯೇಕತೆ ಫೈಟ್ ಕೂಡ ಇತ್ತೀಚೆಗೆ ವೇಗ ಪಡ್ಕೊಳ್ತಾ ಇದೆ. Pakistan ತನ್ನೊಳಗೆ ಎಲ್ಲಿ ಏನಾಗ್ತಿದೆ ಅಂತಾನೆ ಅರ್ಥ ಆಗದ ವಿಚಿತ್ರ ಪರಿಸ್ಥಿತಿಯಲ್ಲಿದೆ. ಇಂಥ ಟೈಮಲ್ಲಿ ಇದೆಲ್ಲ ಅವಕಾಶಗಳನ್ನ ಬಳಸಿಕೊಂಡು Pakistan ವನ್ನ ಇನ್ನೊಮ್ಮೆ ಎರಡು ತುಂಡು ಮಾಡೋ ಬಗ್ಗೆ Afghanistan ಬೆದರಿಕೆ ಹಾಕ್ತಾ ಇದೆ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, Afghanistan ದ ತಾಲಿಬಾನಿಗಳು ಸಾಮಾನ್ಯಕ್ಕೇನಿಲ್ಲ. ಅವರು ಸೇನೆಯ ಪವರ್ ವಿಚಾರಕ್ಕೆ ಬಂದಾಗ Pakistan ಸ್ಟ್ರಾಂಗ್ ಇದ್ರು, ಅಮೆರಿಕದೇನು ಕಮ್ಮಿ ಇತ್ತ ಪವರು. 20 ವರ್ಷ ಹೊಡೆದಾಡಿ ಅಮೆರಿಕವನ್ನೇ ಓಡಿಸಿದ್ದಾರೆ ತಾಲಿಬಾನಿಗಳು Afghanistan ದಿಂದ. ಅಂಥದ್ರಲ್ಲಿ ಈಗ Pakistan ನ ಬಿಡ್ತಾರಾ? ಅದರಲ್ಲೂ ಈ ಲಾಭವನ್ನು ಪಡ್ಕೊಂಡು, ಪರಿಸ್ಥಿತಿ ಲಾಭ ಪಡ್ಕೊಂಡು ಅಮೆರಿಕ, ಭಾರತ, ಇಸ್ರೇಲ್ ಒಂಚೂರು ಪುಷ್ ಕೊಟ್ಟರೆ Pakistan ನ ತಾಲಿಬಾನಿಗಳು ಬಿಡ್ತಾರಾ? ಇದೇ ಲೆಕ್ಕಾಚಾರದ ಆಧಾರದಲ್ಲಿ ಈಗ Afghanistan ಇದೇ ಬೆಸ್ಟ್ ಟೈಮ್ Pakistan ಕ್ಕೆ ಮುಹೂರ್ತ ಇಡೋಕೆ ಅಂತ ಹೇಳ್ತಿರೋದು, ಹೂಂಕಾರ ಮಾಡ್ತಿರೋದು Afghanistan. ಹಾಗಂತ ಇವತ್ತು ನಾಳೆಯಲ್ಲಿ Pakistan ಮತ್ತೊಂದು ತುಂಡು ಆಗೇ ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಇದೊಂಥರ ಟೈಮ್ ಬಾಂಬ್ ಥರ ಟಿಕ್ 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 ಅಂತಿರೋದಂತೂ ಪಕ್ಕ, ಬಹಳ ಟೈಮಿಂದ ಅಂತ ಇದೆ. ಈಗ tick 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 ಅಂತ ವೇಗವಾಗಿ ಹೋಗ್ತಾ ಇದೆ ಅಷ್ಟೇ. ಮತ್ತೆ ಆ ಟಿಕ್ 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 ವೇಗ ಪಡ್ಕೊಳ್ಳುತ್ತಾ ಇನ್ನಷ್ಟು ಅಥವಾ ಸ್ಲೋ ಆಗುತ್ತಾ ಅದು ಬೇರೆ ಮ್ಯಾಟರ್. ಬಟ್ Pakistan ಕ್ಕೆ ಈ ಪ್ರತ್ಯೇಕತೆಯ ಟೈಮ್ ಬಾಂಬ್ ಅಂತೂ ಟಿಕ್ ಟಿಕ್ ಅಂತಿರೋದಂತೂ ಗ್ಯಾರಂಟಿ, ಅದೊಂದು ದಿವಸ ಸ್ಫೋಟ ಆಗೋದಂತೂ guarantee. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.